ಹಲೋ, ನಮಸ್ಕಾರ. ಮಹಾರಾಷ್ಟ್ರದ ಕೊಲ್ಲಾಪುರದಲ್ಲಿ ಮತ್ತೆ ಅಕ್ಕಪಕ್ಕದಲ್ಲಿರುವಂತಹ ಊರುಗಳೆಲ್ಲ ಸೇರ್ಕೊಂಡು ಈ ಜಿಯೋನ ಬಾಯ್ಕಾಟ್ ಮಾಡಬೇಕು ಅಂತ ಎಲ್ಲಾ ಕಡೆ ಟ್ರೆಂಡ್ ಸೃಷ್ಟಿ ಮಾಡ್ತಾವ್ರೆ. ಮತ್ತೆ ಯಾರ್ಯಾರು ಆ ಒಂದು ಸುತ್ತಮುತ್ತಲಿರುವಂತಹ ಪ್ರದೇಶದ ಜನ ಯಾರ್ಯಾರು ಜಿಯೋನ ಯೂಸ್ ಮಾಡ್ತಿದ್ರು ಅವರೆಲ್ಲರೂ ಕೂಡ ಬೇರೆ ಒಂದು ಸಿಮ್ ಕಂಪ್ನಿಗೆ ಪೋರ್ಟ್ ಮಾಡಿಸ್ಕೋತಾವ್ರೆ. ಮತ್ತೆ ಯಾರೊಬ್ರು ಹೊಸದಾಗಿ ಸಿಮ್ ತಗೋಬೇಕು ಅಂದ್ರು ಕೂಡ ಯಾರು ಕೂಡ ಜಿಯೋ ಸಿಮ್ ನ ತಗೋತಾ ಇಲ್ಲ. ಮತ್ತೆ ಆ ಒಂದು ಕೊಲ್ಲಾಪುರದ ಜನ ಮತ್ತೆ ಪಕ್ಕದಲ್ಲೇ ಇರುವಂತಹ ಇನ್ನೊಂದು ನಂದಿನಿ ಗ್ರಾಮ ಅಂತಿದೆ, ಈ ಒಂದು ಎಲ್ಲಾ ಅಕ್ಕಪಕ್ಕದ ಊರ್ನವರು ಸೇರ್ಕೊಂಡು ಈ ಒಂದು ಜಿಯೋ ವಿರುದ್ಧ ಬಾಯ್ಕಾಟ್ ಮಾಡಿ ಪ್ರೊಟೆಸ್ಟ್ ಮಾಡ್ತಾವ್ರೆ. ಸಾವಿರಾರು ಸಂಖ್ಯೆಯಲ್ಲಿ ಜನ ಪ್ರೊಟೆಸ್ಟ್ ಮಾಡ್ತಾವ್ರೆ. ಯಾಕೆ ಇಡೀ ಇಂಡಿಯಾದಲ್ಲಿ ಇಂಟರ್ನೆಟ್ ಕ್ರಾಂತಿ ಮೂಡಿಸಿದಂತಹ ಜಿಯೋ ಅಷ್ಟು ಕಮ್ಮಿ ಪ್ರೈಸ್ಗೆ ಡೇಟಾ ಕೊಡ್ತಿದ್ರು ಕೂಡ ಅದು ಅತಿ ಹೆಚ್ಚು ಜನರು ಜಿಯೋನ ಬಳಕೆ ಮಾಡೋದೇ ಮಹಾರಾಷ್ಟ್ರದಲ್ಲಿ. ಆ ಒಂದು ಜಾಗದಲ್ಲಿ ಜಿಯೋನ ಬಾಯ್ಕಾಟ್ ಮಾಡ್ತಾವ್ರೆ ಅಂದ್ರೆ ಏನ್ ಕಾರಣ? ಇದಕ್ಕೆಲ್ಲ ಕಾರಣ ಒಂದು ಆನೆ ಅಂದ್ರೆ ನಂಬ್ತೀರಾ? ಹೌದು, ನೀವು ನಂಬಲೇಬೇಕು. ಮಾಧುರಿ ಅನ್ನೋ ಒಂದು 36 ವರ್ಷದ ಆನೆನ ವಂತಾರ ಅನ್ನೋ ಒಂದು ಅನಿಮಲ್ ಕೇರ್ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿರ್ತಾರೆ. ಅಲ್ಲಿಂದ ಈ ಜಿಯೋನ ಬೈಕಾಟ್ ಮಾಡ್ಬೇಕು ಅನ್ನೋದು ದೊಡ್ಡದಾಗುತ್ತೆ. ನೀವು ಫಸ್ಟ್ ವಿಡಿಯೋದಲ್ಲಿ ನೋಡಿದ್ರಲ್ಲ, ಅಲ್ಲಿ ಸಾವಿರಾರು ಜನ ಸೇರ್ಕೊಂಡು ಏನ್ ಪ್ರೊಟೆಸ್ಟ್ ಮಾಡ್ತಿದ್ರಲ್ಲ, ಅದ್ ಯಾವ್ದೋ ವ್ಯಕ್ತಿಗೆ ಏನೋ ತೊಂದರೆ ಆಗಿದೆ ಅಂತಲೋ ಅಥವಾ ಅಲ್ಲಿನ ಸ್ಥಳೀಯ ರಾಜಕಾರಣಿಗಳು ಅಥವಾ ಆ ರಾಜ್ಯದ ರಾಜಕಾರಣಿ ಅವ್ರ ಭರವಸೆ ಈಡೇರಿಸಿಲ್ಲ ಅಂತಲೋ ಇವರೆಲ್ಲರೂ ಸೇರ್ಕೊಂಡು ಪ್ರತಿಭಟನೆ ಮಾಡ್ತಿಲ್ಲ. ಇವರೆಲ್ಲರೂ ಸೇರ್ಕೊಂಡು ಪ್ರತಿಭಟನೆ ಮಾಡ್ತಿರೋದು ಈ ಆನೆಗೋಸ್ಕರ. ಅಷ್ಟು ಜನ ಬಿಕ್ಕಿ ಬಿಕ್ಕಿ ಅಳ್ತಿರೋದು ಕೂಡ ಈ ಆನೆಗೋಸ್ಕರ. ಯಾಕಂದ್ರೆ ಈ ಆನೆನ ಆ ಒಂದು ಊರಿಂದ ಈ ಅಂಬಾನಿಯವರು ಒಂದು ಸ್ಥಾಪನೆ ಮಾಡಿರುವಂತಹ ವಂತಾರ ಅನ್ನೋ ಒಂದು ಅನಿಮಲ್ ಕೇರ್ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿರ್ತಾರೆ. ಆದ್ರಿಂದ ಇವರು ಈ ರೀತಿ ಪ್ರೊಟೆಸ್ಟ್ ಮತ್ತೆ ಎಲ್ಲರೂ ಕೂಡ ಆ ರೀತಿ ಅಳ್ತಾ ಇರ್ತಾರೆ. ಈ ಆನೆ ಬಗ್ಗೆ ನೋಡೋದಾದ್ರೆ ಈ ಮಾಧುರಿ ಅನ್ನೋ 36 ವರ್ಷದ ಆನೆ ಮಹಾರಾಷ್ಟ್ರದ ಕೊಲ್ಲಾಪುರ ಜಿಲ್ಲೆಯ ಶಿರೋರ್ ಅನ್ನೋ ಒಂದು ತಾಲೂಕಿನಲ್ಲಿ ನಂದಿನಿ ಅನ್ನೋ ಒಂದು ಗ್ರಾಮ ಬರುತ್ತೆ. ಆ ಗ್ರಾಮದಲ್ಲಿರುವಂತಹ ಒಂದು ಜೈನ ಮಠದಲ್ಲಿ ಈ ಒಂದು ಆನೆನ ಕಳೆದ 20 ವರ್ಷ 25 ವರ್ಷದಿಂದಲೂ ಸಾಕೊಂಡಿರ್ತಾರೆ. ಅಲ್ಲಿ ಸ್ಥಳೀಯ ಜನರು ಹೇಳೋ ಪ್ರಕಾರ ಈ ಒಂದು ಮಠದಲ್ಲಿ ಸುಮಾರು 600 ವರ್ಷಗಳಿಂದಲೂ ಕೂಡ ಆನೆ ಸಾಕೋ ಪದ್ಧತಿ ಇದೆ. ಅದೇ ರೀತಿ ಈ ಆನೆನೂ ಕೂಡ ಅಲ್ಲಿ ಸಾಕಿರ್ತಾರೆ. ಈ ಒಂದು ಆನೆ ಬರೀ ಆ ಮಠದಲ್ಲಿರೋ ಒಂದು ಸಾಮಾನ್ಯ ಆನೆ ಆಗಿರೋದಿಲ್ಲ. ಈ ಮಠದಲ್ಲಿ ನಡೆಯುವಂತ ಯಾವುದೇ ಒಂದು ಧಾರ್ಮಿಕ ಸಭೆ ಸಮಾರಂಭಗಳಿಗೂ ಆನೆ ಮುಖ್ಯವಾಗಿ ಮುಂದೆ ಮುಂಚೂಣಿಯಲ್ಲಿರ್ತದೆ. ಬರೀ ಮಠಕ್ಕೆ ಮಾತ್ರ ಸೀಮಿತ ಆಗಿರೋಲ್ಲ ಈ ಆನೆ. ಅಲ್ಲಿಯೇ ಲೋಕಲ್ ಅಲ್ಲಿ ಯಾವುದೇ ಒಂದು ಸಮಾರಂಭ ಆದ್ರೂ ಈ ಒಂದು ಆನೆನ ಕರ್ಕೊಂಡು ಹೋಗ್ತಾರೆ. ಅವರ ಒಂದು ಎಂಟರ್ಟೈನ್ಮೆಂಟ್ಗೆ ಈ ಒಂದು ಆನೆನ ಬಳಸ್ಕೊತಿರ್ತಾರೆ. ಅಲ್ಲಿ ನಡೆಯುವಂತ ಮೊಹರಂ ಸಂಭ್ರಮಕ್ಕಾಗ್ಲಿ ಅಥವಾ ಇನ್ನೊಂದು ಗಣೇಶ ಫೆಸ್ಟಿವಲ್ ಅಲ್ಲಿ ಏನೋ ಒಂದು ಸಂಭ್ರಮ ಮಾಡ್ಬೇಕಾಗ್ಲಿ, ಇನ್ಯಾರ್ದೋ ಮನೇಲಿ ಏನೋ ಒಂದು ಸಂಭ್ರಮ ಮಾಡ್ಬೇಕಾದ್ರೂ ಈ ಆನೆ ಅಲ್ಲಿರ್ಲೇಬೇಕು. ಅವ್ರ ತಲೆಯಲ್ಲಿ ಏನಿರುತ್ತೆ ಒಂದು ಶುಭ ಸಂಕೇತ ಅಂತ ಇವ್ರು ತಿಳ್ಕೊಂಡಿರ್ತಾರೆ.
ಆದ್ರಿಂದ ಈ ಆನೆನ ಯಾವುದೇ ಒಂದು ಶುಭ ಸಮಾರಂಭದಲ್ಲಿದ್ರು ಕೂಡ ಈ ಆನೆನ ಕರೆಸ್ದಲೇ ಯಾರು ಸುಮ್ಮನಿರ್ತಿರ್ಲಿಲ್ಲ. ಕೆಲವು ತಿಂಗಳ ಹಿಂದೆ ಈ ಪೆಟಾ ಅನ್ನೋ ಒಂದು NGO, ಇದು ಏನಂದ್ರೆ ಇದು ಒಂದು ಅನಿಮಲ್ ಕೇರ್ ಆರ್ಗನೈಸೇಷನ್. ಯಾವುದೇ ರೀತಿಯ ಆನೆಗಳು ಅನಿಮಲ್ಸ್ಗೆ ತೊಂದರೆ ಆಗ್ತಿದ್ರೆ ಇವ್ರು ಬಂದು ಅದನ್ನ ಸಾಲ್ವ್ ಮಾಡುವಂತ ಕೆಲಸ ಮಾಡ್ತಾರೆ. ಇವ್ರು ಏನ್ ಮಾಡ್ತಾರೆ, ಹೈಕೋರ್ಟ್ ಅಲ್ಲಿ ಒಂದು ಕೇಸ್ ರಿಜಿಸ್ಟರ್ ಮಾಡ್ತಾರೆ. ಏನಂತ, ಈ ಮಾಧುರಿ ಅನ್ನೋ 36 ವರ್ಷದ ಅಂದ್ರೆ ಏನೊಂದು ಈ ಜೈನ ಮಸೀದಿ, ಈ ಜೈನ ಮಠದಲ್ಲಿ ಇದೆಯಲ್ಲ, ಇದರ ಹೆಲ್ತ್ ಸಂಪೂರ್ಣವಾಗಿ ಹಾಳಾಗಿದೆ, ಇದು ಫಿಸಿಕಲಿ ಅನ್ಫಿಟ್ ಇದೆ, ಯಾವುದೇ ರೀತಿ ಫಂಕ್ಷನಲ್ ಪಾಲ್ಗೊಳ್ಳೋದು, ಮತ್ತೆ ಮೆಂಟಲಿ ಕೂಡ ಇದು ತುಂಬಾನೇ ವೀಕ್ ಆಗಿದೆ, ತುಂಬಾ ಗಾಯಗಳಾಗಿ ಕೊಳತಂತಹ ಸ್ಥಿತಿಯಲ್ಲಿ ಗಾಯಗಳು ತುಂಬಾ ದೊಡ್ಡ ಮಟ್ಟದಲ್ಲಿರೋದ್ರಿಂದ ಈ ಒಂದು ಆನೆನ ದಯವಿಟ್ಟು ಆದಷ್ಟು ಬೇಗ ಚಿಕಿತ್ಸೆಗಾಗಿ ವಂತಾರ ಕಾಡು ಪ್ರಾಣಿ ಸಂರಕ್ಷಣೆ ಮತ್ತೆ ಅದಕ್ಕೆ ಚಿಕಿತ್ಸೆ ಕೊಡುವಂತ ಆರ್ಗನೈಸೇಷನ್ಸ್ಗೆ ಕಳ್ಸ್ಕೊಡಿ ಅಂತ ಈ ಒಂದು ಪೆಟಾ ಅನ್ನೋ NGO organisation ಹೈಕೋರ್ಟ್ಗೆ ಹೋಗಿ ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ತಾರೆ. ಹೈಕೋರ್ಟ್ ಏನ್ ಹೇಳುತ್ತೆ, ಹೌದು ಇದು ಸರಿಯಾಗೇ ಇದೆ, ದಯವಿಟ್ಟು ಆನೆನ ಆದಷ್ಟು ಬೇಗ ಕಳ್ಸ್ಕೊಡಿ ಅಂತ ಒಂದು ಆರ್ಡರ್ ಪಾಸ್ ಮಾಡ್ತಾರೆ. ಈ ಒಂದು ಆರ್ಡರ್ನ ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ ಕೂಡ ಹೋಗ್ತಾರೆ. ಸುಪ್ರೀಂ ಕೋರ್ಟ್ ಹೋದ್ರು ಕೂಡ ಸುಪ್ರೀಂ ಕೋರ್ಟ್ ಅದೇ ಹೇಳುತ್ತೆ, ಇದು ತಪ್ಪು, ದಯವಿಟ್ಟು ಆನೆನ ಆದಷ್ಟು ಬೇಗ ನೀವು ಆಸ್ಪತ್ರೆಗೆ ಸೇರಿಸಿ ಅಂತ. ಈ ಆರ್ಡರ್ ಪಾಸ್ ಮಾಡ್ತಿದ್ದಂಗೆ ವಂತಾರದ ಅಧಿಕಾರಿಗಳು ಆನೆನ ಕರ್ಕೊಂಡು ಹೋಗಕ್ ಬರ್ತಾರೆ. ಆನೆ ಕರ್ಕೊಂಡು ಹೋಗೋ ಟೈಮಲ್ಲಿ ಅಲ್ಲಿ ನೆರೆದಿದ್ದಂತ ಸಾವಿರಾರು ಸಂಖ್ಯೆಯಲ್ಲಿ ಜನ ನೆರೆದಿರುತ್ತೆ. ಆನೆ ಕಳ್ಸ್ಕೊಳಕ್ ಯಾರಿಗೂ ಇಷ್ಟ ಇರಲ್ಲ, ಪ್ರತಿಯೊಬ್ರು ಅಳ್ತಿರ್ತಾರೆ. ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದವರು ಕೂಡ ಕಣ್ಣೀರ್ ಹಾಕ್ತಿರ್ತಾರೆ. ಮತ್ತೆ ಆನೆಗೆ ಫುಲ್ ಡೆಕೋರೇಷನ್ ಮಾಡಿ ಕಳ್ಸ್ಕೊಡ್ತಿರ್ತಾರೆ. ಒಂದ್ ಏನೋ ಒಂದ್ ದೊಡ್ಡ ಹಬ್ಬ ಮಾಡ್ತಿದ್ದಾರೇನೋ ಅನ್ನೋ ತರ ಸೆಲೆಬ್ರೇಟ್ ಮಾಡಿ ಕಳ್ಸ್ಕೊಡ್ತಾ ಇರ್ತಾರೆ. ಆದ್ರೆ ಅದು ಸೆಲೆಬ್ರೇಷನ್ ತರ ಅಲ್ಲಿನ ಜನಕ್ಕೆ ಅನ್ಸ್ತಿರೋದೇ ಇಲ್ಲ. ಎಲ್ರು ಕೂಡ ದುಃಖದಲ್ಲಿರ್ತಾರೆ, ಆನೆನ ಕಳ್ಸ್ಬೇಕಲ್ಲ ಅನ್ನೋ ಒಂದ್ ಕಾರಣ. ಆನೆನ ಅಲ್ಲಿಂದ ವಂತಾರ ಕರ್ಕೊಂಡೋಗಿ ಮರುದಿನನೇ ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ಜನ ಸೇರ್ಕೊಂಡು ಈ ಒಂದು ಜಿಯೋ ವಿರುದ್ಧ ಬಾಯ್ಕಾಟ್ ಅಭಿಯಾನ ಪ್ರಾರಂಭ ಮಾಡ್ತಾರೆ. ಜಿಯೋ ವಿರುದ್ಧ ಏನ್ ಇವ್ರಿಗೆ ತೊಂದ್ರೆ ಅಂತ ನೋಡೋದಾದ್ರೆ, ಈ ಜಿಯೋ ಈ ರಿಲಯನ್ಸ್ ಅಂಬಾನಿ ಇರ್ತಾರಲ್ಲ, ಅವರಿಗೆ ಸೇರಿದಂತಹ ಕಂಪ್ನಿ ಜಿಯೋ. ಈ ವಂತಾರ ಅನ್ನೋದು ಕೂಡ ಅವರೇ ಸ್ಥಾಪನೆ ಮಾಡಿರುವಂತಹ ಒಂದು ಆರ್ಗನೈಸೇಷನ್. ಇವ್ರು ಮಾಡಿರೋ ಉದ್ದೇಶ ಸರಿನೇ ಇದೆ. ಯಾವುದೇ ರೀತಿ ಕಾಡು ಪ್ರಾಣಿಗಳಿಗೆ ತೊಂದರೆ ಆದ್ರೂ ಕೂಡ ಇವ್ರು ತಗೊಂಬಂದು ಟ್ರೀಟ್ಮೆಂಟ್ ಮಾಡಿ ಅದು ಸರಿ ಹೋದ್ಮೇಲೆ ಕಾಡಿಗೆ ಬಿಟ್ಕೊಳ್ತಾರೆ. ಈ ವಂತಾರ ಅನ್ನೋದು ಈ ಜಿಯೋಗ್ ಸೇರಿದ್ದಾಗಿರೋದ್ರಿಂದ ಎಲ್ರೂ ಕೂಡ ಈ ಜಿಯೋನ ಬಾಯ್ಕಾಟ್ ಮಾಡ್ಬೇಕು ಅಂತ ಹೋರಾಟ ಮಾಡ್ತಾರೆ. ಈ ಹೋರಾಟ ತೀವ್ರ ಆಗ್ತಿದ್ದಂಗೆನೆ ಅಲ್ಲಿನ ಮಹಾರಾಷ್ಟ್ರದ ಗೌರ್ಮೆಂಟ್ ಇದನ್ನ ಅರ್ಥಕೊಂಡು ಈ ವಂತಾರದ ಅಧಿಕಾರಿಗಳೊಂದಿಗೆ ಮತ್ತೆ ಜೈನ ಮಠದ ಅಧಿಕಾರಿಗಳೊಂದಿಗೆ ಮತ್ತೆ ಲೋಕಲ್ ಲೀಡರ್ಸ್ ಒಂದಿಗೆಲ್ಲ ಸೇರ್ಕೊಂಡು ಒಂದ್ ಮೀಟಿಂಗ್ ಮಾಡಿ ಹೇಳ್ತಾರೆ, ಇದು ಇವರು ಏನು ತಪ್ಪು ಮಾಡಿಲ್ಲ, ಹೈಕೋರ್ಟ್ ಏನ್ ಆರ್ಡರ್ ಪಾಸ್ ಮಾಡಿದ್ರೆ ಅದನ್ನ ಪಾಲನೆ ಮಾಡ್ತಾವ್ರ ಅಷ್ಟೇನೆ. ಮತ್ತೆ ಆದಷ್ಟು ಬೇಗ ಆನೆ ಸಂಪೂರ್ಣವಾಗಿ ಗುಣ ಆದ್ಮೇಲೆ ಆನೆನ ವಾಪಸ್ ತಗೊಂಬಂದ್ ಮಠದಲ್ಲಿ ಬಿಡುವಂತ ಕೆಲಸ ಮಾಡ್ತೀವಿ ಅನ್ನೋ ಒಂದು ಭರವಸೆ ಕೊಡ್ತಾರೆ. ಇದಾದ್ಮೇಲೆ ಅಲ್ಲಿನ ಲೋಕಲ್ ಲೀಡರ್ಸ್ ಏನಿದ್ದಾರೆ, ಆನೆನ ಕರ್ಕೊಂಡೋಗಿದ್ದಾರೆ. ಆನೆನ ಕರ್ಕೊಂಡೋಗಿ ಇಲ್ಲಿನ ಒಂದು ಸಾಂಸ್ಕೃತಿಕ ಭಾವನೆಗೆ ಧಕ್ಕೆ ತಂದಿದ್ದಾರೆ. ಆ ಆನೆ ಬರೋ ತನಕ ಕೂಡ ನಾವು ಮೌನವಾಗಿ ಪ್ರತಿಭಟನೆ ಮಾಡ್ತೀವಿ ಅಂತ ಇನ್ನೂ ಕೂಡ ಪ್ರೊಟೆಸ್ಟ್ ಮಾಡ್ತಾನೆ ಇದ್ದಾರೆ. ಇದು ಯಾವ ಲೆವೆಲ್ಗೆ ಹೋಗುತ್ತೆ ಅಂದ್ರೆ ಇದು ಆನ್ಲೈನ್ ಪೂರ್ತಿ ಟ್ರೆಂಡಿಂಗ್ ಆಗುತ್ತೆ.
ಬಾಯ್ಕಾಟ್ ಜಿಯೋ, ಬಾಯ್ಕಾಟ್ ಜಿಯೋ ಅನ್ನೋ ತರ. ಆದ್ರೆ ರಿಪೋರ್ಟ್ ಪ್ರಕಾರ ನೋಡೋದಾದ್ರೆ ಕಳೆದ 2000ನೇ ಇಸ್ವಿಯಿಂದ ಸ್ವಸ್ತಿಶ್ರೀ ಅನ್ನೋ ಒಂದು ಸಂಸ್ಥೆ ಈ ಆನೆ ಸಾಕ್ತಾ ಇರ್ತದೆ. ಆದ್ರೆ ಈ ಒಂದು ಆನೆ ಯಾವುದೇ ರೀತಿ ಆರೋಗ್ಯವಾಗಿರೋದಿಲ್ಲ. ಪ್ರತಿಯೊಂದು ಕಡೆನೂ ಗಾಯ ಆಗಿರುತ್ತೆ, ಎಲ್ಲರೂ ಕೂಡ ಉಗ್ರಲ್ಲಿ ಪರ್ಚಿರುವಂಥದ್ದು. ಈ ಗಾಯ ಆಗಿರೋದೆಲ್ಲ ಕೊಳತಂತ ಸ್ಥಿತಿಲಿ ಆಗ್ಬಿಟ್ಟಿರ್ತದೆ. ಅಷ್ಟು ಒಂದು ಫಿಸಿಕಲ್ ಆಗಿ ಇದು ಡ್ಯಾಮೇಜ್ ಆಗಿರ್ತದೆ. ಮೆಂಟಲಿ ಕೂಡ ಅಷ್ಟು ಪ್ರೆಷರ್ ಅಲ್ಲಿ ಇರ್ತದೆ. ಯಾಕಂದ್ರೆ ಯಾವುದೇ ಒಂದು ಫಂಕ್ಷನ್, ಸಣ್ಣ ಒಂದು ಗೃಹ ಪ್ರವೇಶಕ್ಕಾಗ್ಲಿ ಆನೆ ಕರ್ಕೊಂಡು ಹೋಗು, ದೊಡ್ಡ ಫಂಕ್ಷನ್ಗಾಗ್ಲಿ ಆನೆ ಕರ್ಕೊಂಡು ಹೋಗು, ಎಲ್ಲೋದ್ರೂ ಕೂಡ ಆನೆನ ಕರ್ಸಿ ಕರ್ಸಿ ಅದಕ್ಕೆ ಮೆಂಟಲಿ ಅದಕ್ಕೆ ನೆಮ್ಮದಿನೇ ಇಲ್ದಂಗ ಆಗ್ಬಿಟ್ಟಿರ್ತದೆ. ಇದು ಎಷ್ಟು ಸ್ಟ್ರೆಸ್ಗೆ ಹೋಗಿರ್ತದೆ ಅಂದ್ರೆ ಆ ಜೈನ ಮಠದ ಒಬ್ಬ ಅಧಿಕಾರಿಯನ್ನೇ ಈ ಆನೆ ಒಂದ್ಸತಿ ತುಳಿದು ಸಾಯಿಸಿರ್ತದೆ. ಇದನ್ನೆಲ್ಲ ಗಮನಿಸಿದಂತಹ ಒಬ್ಬ ಲೋಕಲ್ ಲೀಡರ್ 2018ರಲ್ಲಿ ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ತಾರೆ. ಆನೆ ಪರಿಸ್ಥಿತಿ ಸರಿ ಇಲ್ಲ, ದಯವಿಟ್ಟು ಇದಕ್ಕೆ ಟ್ರೀಟ್ಮೆಂಟ್ ಕೊಡ್ಸಿ. ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಕೊಂಡು ತನಿಖೆ ಆರಂಭಿಸಿದವ್ರಿಗೆ ಗೊತ್ತಾಗುತ್ತೆ, ಅದ್ ಆ ಸಾಕ್ತಿರುವಂತಹ ಕಂಪ್ನಿನೇ ಒಪ್ಕೊಳ್ತದೆ, ಹೌದು ಇದನ್ನ ನಾವು ಸರಿಯಾಗಿ ಮೇಂಟೈನ್ ಮಾಡ್ತಾ ಇಲ್ಲ, ನಮ್ ಕೈ ಸಾಕೋಕ್ ಆಗ್ತಾ ಇಲ್ಲ ಅಂತ. ಆದ್ರೆ ಆ ಒಂದು ಕಂಪ್ಲೇಂಟ್ ನ ಸುಮಾರು 25-30 ಸಾವಿರ ದುಡ್ಡು ಕೊಟ್ಬಿಟ್ಟು ಅದನ್ನ ಅಲ್ಲಿಗೆ ಮುಚ್ಚಿಸ್ಬಿಡ್ತಾರೆ. ಮತ್ತೆ 2023ರಲ್ಲಿ ಒಬ್ಬ ಪೊಲೀಸ್ ಆಫೀಸರ್ ಒಂದ್ 3 ಜನ ವೆಟರ್ನರಿ ಡಾಕ್ಟರ್ಸ್ನ ಕರೆಸಿ ಆನೆಯ ಹೆಲ್ತ್ ನ ಚೆಕ್ಅಪ್ ಮಾಡ್ಸಿರ್ತಾರೆ. ಅವ್ರೊಂದು ರಿಪೋರ್ಟ್ ಕೊಡ್ತಾರೆ, ಈ ಆನೆ ಫಿಸಿಕಲ್ ಆಗಿ ತುಂಬಾನೇ ಹಾಳಾಗೋಗಿದೆ, ಹಿಂಗೆ ಇನ್ ಕೆಲವೇ ವರ್ಷಗಳಲ್ಲಿ ಈ ಆನೆ ಖಂಡಿತ ಬದುಕಿರೋದಿಲ್ಲ ಅಂತ. ಇದಾಗ್ತಿದ್ದಂಗೆನೆ ಈ ಪೆಟಾ ಅನ್ನೋ NGO ಬರುತ್ತೆ. ಬಂದವರು ಹೋಗಿ ಕೇಸ್ ಫೈಲ್ ಮಾಡ್ತಾರೆ, ಏನಂತ ಈ ಆನೆ ಪರಿಸ್ಥಿತಿ ಸರಿ ಇಲ್ಲ, ಆದ್ರೂ ಇವರು ಎಲ್ಲೂ ಕೂಡ ಟ್ರೀಟ್ಮೆಂಟ್ ಕೊಟ್ಟಾರ್ದೆ ಅಲ್ಲೇ ಮಠದಲ್ಲೇ ಇಟ್ಕೊಂಡಿದ್ದಾರೆ ಅಂತ. ಬರೀ ಮಠದಲ್ಲಿ ಇಟ್ಕೊಳ್ಳಾರ್ದೆ ಎಲ್ಲಾ ರೀತಿಯ ಸಮಾರಂಭಗಳಲ್ಲೂ ಆನೆನ ಉಪಯೋಗಿಸ್ಕೊತಿದ್ದಾರೆ ಅಂತ ಒಂದು ಕೋರ್ಟ್ನಲ್ಲಿ ಅರ್ಜಿ ಹಾಕ್ತಾರೆ. ಕೋರ್ಟಲ್ಲಿ ಕೂಡ ಸ್ಟೇ ತರ್ತಾರೆ. ಇದಾಗ್ಯೂ ಕೂಡ ಈ ಒಂದು ಮಠದವ್ರು ಏನ್ ಮಾಡ್ತಾರೆ, ಆನೆನ ಎಲ್ಲಾ ಕಡೆ ಉಪಯೋಗಿಸ್ತಾ ಇರ್ತಾರೆ. ಇದು ಗೊತ್ತಾಗಿದ್ದೇ ತಡ ಈ ಒಂದು ಪೆಟಾ ಅನ್ನೋ ಆರ್ಗನೈಸೇಷನ್ ಹೈಕೋರ್ಟ್ ಹೋಗಿ ಕೇಸ್ ಮಾಡ್ತಾರೆ. ಹೈಕೋರ್ಟ್ನವರು ಗೌರ್ಮೆಂಟ್ನವ್ರು ಸೇರಿ ಒಂದು HPC ಅನ್ನೋ ಟೀಮ್ ಮಾಡಿ ಅದ್ರಲ್ಲಿರುವಂತ ಡಾಕ್ಟರ್ಸ್ ಎಲ್ಲ ಬಂದು ಆನೆನ ಹೆಲ್ತ್ ನ ಚೆಕ್ ಮಾಡ್ತಾರೆ. ಅವ್ರಿಗೂ ಗೊತ್ತಾಗುತ್ತೆ ಆನೆ ಖಂಡಿತವಾಗ್ಲೂ ಆರೋಗ್ಯವಾಗಿಲ್ಲ ಅಂತ. ಅವರು ಮಠದವ್ರಿಗೆ 3 ತಿಂಗಳು ಟೈಮ್ ಕೊಟ್ಟಿರ್ತಾರೆ. ಈ 3 ತಿಂಗಳಲ್ಲಿ ಏನಾದ್ರೂ ಆರೋಗ್ಯ ಸುಧಾರಿಸಿ ಇದು ಗುಣಮುಖ ಆಗ್ತಿದೆ ಅಂದ್ರೆ ಆನೆನ ಇಲ್ಲೇ ಬಿಡ್ತೀವಿ, ಇಲ್ಲ ಅಂದ್ರೆ ಖಂಡಿತವಾಗ್ಲೂ ಇದನ್ನ ಬೇರೆ ಕಡೆ ಶಿಫ್ಟ್ ಮಾಡ್ತೀವಿ ಅಂತ. ಮತ್ತೆ 3 ತಿಂಗಳಾದ್ಮೇಲೆ ಇದೇ HPC team ಅವ್ರು ಬಂದು ನೋಡ್ತಾರೆ, ಇದ್ರ ಆರೋಗ್ಯ ಚೆನ್ನಾಗಾಗೋದಿರ್ಲಿ, ಇರೋ ಆರೋಗ್ಯನೂ ಕೂಡ ಹಾಳು ಮಾಡಾಕಿರ್ತಾರೆ. ಅಷ್ಟು ಒಂದು ಕೆಟ್ಟ ಪರಿಸ್ಥಿತಿಯಲ್ಲಿ ಆನೆ ಇರ್ತದೆ. ಇಮಿಡಿಯೇಟ್ ಆಗಿ ಆನೆನ ವಂತಾರಾಗೆ ಶಿಫ್ಟ್ ಮಾಡ್ಬೇಕು ಅಂತ ಇವ್ರೊಂದು ರಿಪೋರ್ಟ್ ನ ಹೈಕೋರ್ಟ್ಗೆ ಸಬ್ಮಿಟ್ ಮಾಡ್ತಾರೆ. ಈ ಒಂದು ರಿಪೋರ್ಟ್ ನ ವಿರೋಧಿಸಿ ಇಲ್ಲ ಇದು ಸರಿ ಇಲ್ಲ ಅಂದ್ಬಿಟ್ಟು ಆ ಮಠದವ್ರು ಏನ್ ಮಾಡ್ತಾರೆ, ಒಂದ್ ಮೇಲ್ಮನವಿ ಸಲ್ಲಿಸ್ತಾರೆ. ಈ ಮೇಲ್ಮನವಿನೂ ಸಹ ಕೋರ್ಟ್ ರಿಜೆಕ್ಟ್ ಮಾಡುತ್ತೆ. ನಿಮ್ ಯಾವುದೇ ಧಾರ್ಮಿಕ ಆಚರಣೆಗಳಿಗಿಂತ ಈ ಆನೆ ಹೆಲ್ತ್ ತುಂಬಾನೇ ಮುಖ್ಯ, ದಯವಿಟ್ಟು ಆದಷ್ಟು ಬೇಗ ಇದನ್ನ ಆ ವಂತಾರಾಗೆ ಕಳಿಸ್ಕೊಡಿ ಅಂತ. ಇದು ಈ ಒಂದು ಆರ್ಡರ್ನ ಪ್ರಶ್ನೆ ಮಾಡ್ಕೊಂಡು ಇವ್ರು ಹೈಕೋರ್ಟ್, ಸುಪ್ರೀಂ ಕೋರ್ಟ್ಗೂ ಕೂಡ ಹೋಗ್ತಾರೆ. ಸುಪ್ರೀಂ ಕೋರ್ಟಲ್ಲೂ ಕೂಡ ಅದನ್ನೇ ಹೇಳ್ತಾರೆ, ಈ ಆನೆ ಆರೋಗ್ಯದ ಮುಂದೆ ಯಾವುದು ಕೂಡ ದೊಡ್ಡದಲ್ಲ, ಇನ್ 2 ವಾರದಲ್ಲಿ ಆನೆನ ವಂತಾರಾಗೆ ಶಿಫ್ಟ್ ಮಾಡಿ ಅಂತ ಒಂದು ಆರ್ಡರ್ ಪಾಸ್ ಮಾಡ್ತದೆ ಜೂನ್ ಮಧ್ಯದಲ್ಲಿ. ಜೂನ್ ಕೊನೆ ವಾರದಲ್ಲಿ ಆನೆನ ವಂತಾರಾಗೆ ತಗೊಂಡೋಗ್. ಆದ್ರೆ ಈ ವಂತಾರ ಅಂದ್ರೆ ಏನು ಅಂತ ಲೋಕಲ್ ಜನಕ್ಕೂ ಗೊತ್ತೇ ಇರಲ್ಲ. ಆಮೇಲೆ ಅಲ್ಲಿ ಒಂದು ರಿಪೋರ್ಟ್ ಬಂದಿರುತ್ತೆ ಏನಂತ, ಈ ವಂತಾರದವರು ಇಲ್ಲಿಗಲ್ ಆಗಿ ಪ್ರಾಣಿಗಳನ್ನ ಕಳ್ಳ ಸಾಗಾಟನೆಯನ್ನ ಆಫ್ರಿಕಾದಿಂದ ಮಾಡ್ಕೊಂಬಂದು ಇಲ್ಲಿ ಸ್ಟೋರ್ ಮಾಡ್ತಾವ್ರೆ ಅಂತ ಒಂದು ರಿಪೋರ್ಟ್ ಏನೋ ಬಿಡುಗಡೆ ಮಾಡಿರ್ತಾರೆ. ಆದ್ರೆ ಆ ರಿಪೋರ್ಟ್ ಸುಳ್ಳು. ನಾವು ಹೌದು ಅನಿಮಲ್ ಪ್ರಾಣಿಗಳನ್ನ ಆಫ್ರಿಕಾದಿಂದ ತಂದಿರೋದು ನಿಜ, ಆದ್ರೆ ಒಂದು ಬ್ರೀಡಿಂಗ್ ಪರ್ಪಸ್ಸಿಗೆ ಅಷ್ಟೇ ನಾವು ತಂದಿರೋದು. ಆ ಬ್ರೀಡಿಂಗ್ ಬಿಟ್ಟು ಬೇರೆ ಯಾವುದೇ ಕಾರಣಕ್ಕೂ ಅವು ಬೇರೆ ಯಾವುದೇ ಕೆಲ್ಸಕ್ಕೂ ಉಪಯೋಗ ಆಗೋದಿಲ್ಲ ಅಂತ ಸ್ವತಃ ವಂತಾರದ ಅಧಿಕಾರಿಗಳೇ ಒಪ್ಕೊಂಡಿರ್ತಾರೆ. ಆದ್ರೂ ಕೂಡ ಈ ರೀತಿಯ ಒಂದು ಸುಳ್ಳು ಸುದ್ದಿ ಎಲ್ಲಾ ಕಡೆ ಅಪಪ್ರಚಾರ ಆಗ್ತಾ ಎಲ್ಲಾ ಕಡೆ ಹಬ್ತಾ ಇರ್ತದೆ. ಇದನ್ನ ನೋಡಿದಂತಹ ವಂತಾರ ಅಧಿಕಾರಿಗಳು ಒಂದು ಕೇಸ್ ಕೂಡ ಫೈಲ್ ಮಾಡ್ತಾರೆ. ನಮ್ಮ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡ್ತಿದ್ದಾರೆ, ನಾವು ಯಾವುದೇ ರೀತಿ ಪ್ರಾಣಿಗಳ ಕಳ್ಳ ಸಾಗಾಟನೆ ಯಾವುದನ್ನು ಕೂಡ ಮಾಡ್ತಾ ಇಲ್ಲ, ನಾವು ಕರೆಕ್ಟ್ ಆಗಿದ್ದೀವಿ ಅಂತ ಒಂದು ನಮ್ಮ ಮೇಲೆ ಯಾರ್ಯಾರು ಅಪಪ್ರಚಾರ ಮಾಡ್ತಿದ್ದಾರೆ ಅವ್ರಿಗೆಲ್ಲರಿಗೂ ಕೂಡ ಶಿಕ್ಷೆ ಆಗ್ಲಿ ಅಂದ್ಬಿಟ್ಟು ಒಂದು ಕೇಸ್ ಕೂಡ ಫೈಲ್ ಮಾಡ್ತಾರೆ. ಇದು ಗೊತ್ತಾದಂತಹ ಜನ ಇವರು ಸುಮ್ಮನೆ ತಗೊಂಡು ಆನೆ ಮಾಡಿಕೊಂಡವ್ರೆ ಅಂತ ಪ್ರೊಟೆಸ್ಟ್ ನ ಜಾಸ್ತಿ ಮಾಡ್ತಾರೆ. ಇದ್ ನೋಡ್ದಂತಹ ಮಹಾರಾಷ್ಟ್ರ, ಇದನ್ನೆಲ್ಲ ನೋಡಿದಂತಹ ಮಹಾರಾಷ್ಟ್ರ ಗೌರ್ಮೆಂಟು ಸ್ವತಃ ಅಲ್ಲಿನ CM Devendra Fadnavis ಮುಂದೆ ಬಂದು ಅಲ್ಲಿನ ಅಧಿಕಾರಿಗಳೊಂದಿಗೆ ಇಲ್ಲಿನ ಲೋಕಲ್ ಲೀಡರ್ಸ್ ಜೊತೆಗೆ ಎಲ್ಲರ ಜೊತೆನೂ ಮಾತಾಡಿ, ವಂತಾರದವ್ರು ಯಾವುದೇ ರೀತಿ ತಪ್ಪು ಮಾಡಿಲ್ಲ, ಅವ್ರು ಜಸ್ಟ್ ಕೋರ್ಟ್ ಆರ್ಡರ್ನ ಫಾಲೋ ಮಾಡ್ತಿದ್ದಾರೆ. ಒಮ್ಮೆ ಆನೆ ಆರೋಗ್ಯ ಸುಧಾರಿಸಿದ್ಮೇಲೆ ಅದನ್ನ ವಾಪಸ್ ತಗೊಂಡು ಮಠಕ್ಕೆ ಬಿಡ್ತೀವಿ ಅಂತ ಒಂದು ಭರವಸೆ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅಂತ ಕಮೆಂಟ್ ಮಾಡಿ. ದಯವಿಟ್ಟು ಇದುವರೆಗೂ ಯಾರಾದ್ರೂ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.